ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಒಬ್ಬರು ಬ್ರದರು ಯಾಕೆ ವೀಡಿಯೋಸ್ ಹಾಕ್ತಾಯಿಲ್ಲ ಅಂತಂದು ಕೇಳಿದರೆ, ತುಂಬ ಬೇಜಾರಾಗ್ತಾಯಿದೆ, ಯಾಕೋ ಗೊತ್ತಾಗ್ತಾಯಿಲ್ಲ, ವ್ಯೂಸು ಬರ್ತಾಯಿಲ್ಲ, ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿಲ್ಲ. ಈ ನಾನು ಯೂಟ್ಯೂಬೇ ಡಿಲೀಟ್ ಮಾಡಿ ಇಡೋಣ, ಸ್ಟಾಪ್ ಮಾಡೋಣ ಅನ್ನೋಷ್ಟು ಬೇಜಾರಾಗಿಬಿಟ್ಟಿತ್ತು. ಆದ್ದರಿಂದ ನಾನು ಯಾವುದೇ ರೀತಿ ವೀಡಿಯೋನೂ ಮಾಡ್ತಾಯಿಲ್ಲ, ಇರೋ ವೀಡಿಯೋಗೂ ವಾಯ್ಸ್ ಓವರ್ ಕೊಡ್ತಾ ಇರಲಿಲ್ಲ. ಇದು 21ನೇ ದಿನದ್ದು ವ್ರತದ್ದು ಆಗ್ತಾಯಿರೋದು. ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ತಂಗಿ ತಂಗಿ ಮಕ್ಕಳು ಬರ್ತಾರಂತೆ, ಅಂದರೆ ನಾದಿನಿ ನಾದಿನಿ ಮಕ್ಕಳು. ಅದಕ್ಕೆ ನಮ್ಮ ಮನೆಯವ್ರು ಕರ್ಕೊಬರೋಕ್ಕೆ ಎದ್ಬಿಟ್ಟು ಇವಾಗ ಮುಖ ಒರೆಸ್ಕೊತಾ ಇದ್ದಾರೆ. ಇವರು ಅವ್ರ ಅತ್ತೆ ಬರ್ತಾರೆ ಅನ್ನೋ ಖುಷಿಗೆ ನೋಡಿ ಎಷ್ಟು ಬೇಗ ಎದ್ದು ಅವನು ಹೋಗಿ ಮುಖ ತೊಳ್ಕೊತಾ ಇದ್ದಾನೆ, ನಾನು ಬರ್ತೀನಿ ಅಂತ. ಮಕ್ಕಳಿಗೆ ಏನೋ ಗೊತ್ತಿಲ್ಲ, ತುಂಬ ಖುಷಿ ಮನೆಗೆ ಯಾರಾದರೂ ಬರ್ತಾರೆ ಅಂದರೆ. ಹೋಗೋದಿನ ಅಂತೂ ಫುಲ್ಲು ಬೇಜಾರಲ್ಲಿರ್ತಾರೆ ಆ ಥರ. ನಮಗೂ ಅಷ್ಟೇ, ಯಾಕಾದರೂ ಬಂದಿದ್ರು ಅನಿಸ್ಬಿಡುತ್ತೆ, ಅಷ್ಟೊಂದು ಬೇಜಾರಾಗ್ಬಿಡುತ್ತೆ ಹೋಗೋ ದಿನ. ಬರೋದು ಬೇಡ, ಅವರು ಹೋಗೋದು ಬೇಡ. ಬರೋ ದಿನ ಏನೂ ಅನಿಸಲ್ಲ, ಒಂದು ಸ್ವಲ್ಪ ಸಡಗರ ಸಂಭ್ರಮ ಇರುತ್ತೆ. ಹೋಗೋ ದಿನ ಅಂತೂ ಫುಲ್ಲು ಬೇಜಾರೇ ಆಗಿಬಿಡುತ್ತೆ. ನಮ್ಮ ಮನೆಯವ್ರು ಇವಾಗ ಫೋನ್ ತೊಗೊಂಡು ಚೆಕ್ ಮಾಡ್ತಾಯಿದ್ದಾರೆ, ಎಲ್ಲಿದ್ದಾರೆ ಅಂತ ವಿಚಾರಿಸ್ಕೊತಾ ಇದ್ದರು. ಇವರು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅವ್ರ ಅಪ್ಪನಿಂದನೇ ಓಡಾಡ್ತಾಯಿದ್ರು. ಇವಾಗ ಫೈನಲಿ ಅವ್ರು ಬರ್ತಾ ಇದ್ದಾರಂತೆ. ಅದಕ್ಕೆ ಫುಲ್ಲು ಮಳೆ ಬರ್ತಾಯಿತ್ತು ಅವತ್ತು ಅವ್ರು ಬರೋ ದಿನ. ಎಷ್ಟು ಮಳೆ ಅಂದರೆ ಫುಲ್ಲು 1 ಗಂಟೆಯಿಂದ 6 ಗಂಟೆವರೆಗೂ ಮಳೆನೇ ಬಿಟ್ಟಿರಲಿಲ್ಲ, ಆ ಥರ ಮಳೆ ಸುರಿತಾಯಿತ್ತು. ಅದರಲ್ಲೇ ಅವರು ಆಟೋದಲ್ಲಿ ಬಂದರು. ಫೈನಲಿ ಹೋಗಿ ಕರ್ಕೊಬಂದರು. ನಾನು ಸ್ನಾನ ಮಾಡಿಕೊಂಡು ಇವಾಗ 21ನೇ ದಿನದ್ದು ಲಾಸ್ಟ್ ಅಲ್ಲ, ಅದಕ್ಕೆ ಪೂಜೆ ವ್ರತದ್ದು ಕಂಪ್ಲೀಟ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಇವಾಗ ಪೂಜೆ ಮಾಡೋಣ ಅಂತಿದ್ದೀನಿ. ಅಷ್ಟರಲ್ಲಿ ನಮ್ಮ ರಾಯಿನೂ ಬಂದುಬಿಟ್ಟು ಅವನು ಪೂಜೆ ಮಾಡ್ದ. ಬೇಡ ಅಂದರೂ ಕೇಳ್ತಾ ಇಲ್ಲ, ನಾನು ಮುಖ ತೊಳ್ಕೊಂಡಿದ್ದೀನಿ ಅಂತಂದೇಳಿ ಅವನು ಮಾಡ್ದ. ಫೈನಲಿ ನಾನು ಮಾಡ್ತಾಯಿದ್ದೀನಿ. ಅವರು ಆವಾಗ ತಾನೇ ಆಟೋದಲ್ಲಿ ಇಳಿದ್ಬಿಟ್ಟು ನಾನು ಪೂಜೆ ಮುಗಿಸಿದ್ದಾದಮೇಲೆ ಅವರು ಬಂದರು. ಇದು ರಾಯನ್ ನಿಶಾಂತ್ ವೀಡಿಯೋ ಮಾಡ್ತಾಯಿರೋದು, ಆದ್ದರಿಂದ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ. ಇವಾಗ ಅವರು ಬಂದರು, ಅಂದರೆ ಊರಿಂದ ಆಟೋದಲ್ಲೇ ಬಂದರು. ಹೋಗಿ ಕರ್ಕೊಬರೋಕ್ಕಂತ ನೋಡಿದರು, ಅದಾಗಲಿಲ್ಲ. ಫುಲ್ಲು ಮಳೆ ಬರ್ತಾಯಿದೆ, ಹೋಗೋಷ್ಟ್ರಲ್ಲಿ ನಿಂದೋಗ್ಬಿಡ್ತೀವಿ ಅಂತಂದು ಹೇಳ್ಬಿಟ್ಟು ಆಟೋ ಮಾಡ್ಕೊಂಡು ಅವರೇ ಬಂದರು. ಬಂದು ಇವಾಗ ಲಗೇಜ್ ಎಲ್ಲ ರೂಮಲ್ಲಿ ಇಡ್ತಾ ಇದ್ದಾರೆ. ನಿತಿನ್ ವ್ಲಾಗಲ್ಲಿ ತೋರಿಸ್ತೀನಿ. ಅವ್ರು ಯಾರೂ ಕ್ಯಾಮ್ರಾ ಮುಂದೆ ಬರೋಲ್ಲ, ಅದರಿಂದ ನಾನು ಅವ್ರನ್ನ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಪೂಜೆ ಮುಗೀತು, ಇನ್ನೇನು ವ್ರತಕ್ಕೆ ಹೋಗಿ ವ್ರತ ಕಂಪ್ಲೀಟ್ ಮಾಡಬೇಕು. ಅವರು ಬಂದಿದ್ದು ಒಳ್ಳೇದಾಯಿತು ಅಂತಂದು ಹೇಳ್ಬಿಟ್ಟು ಅವರು ಬರೋಷ್ಟರಲ್ಲಿ ಆಲ್ರೆಡಿ 5 ಗಂಟೆ ಆಯಿತು. 5 ಗಂಟೆ ಆದರೂ ಮಳೆ ಬರ್ತಾನೆ ಇತ್ತು. ಇವತ್ತು 5 ಗಂಟೆಗೇನೋ ಹೋಗಿದ್ವಿ, 5, 5:30 ಹಂಗೋಗಿ ವ್ರತ ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ.
ತುಂಬ ಜನ ಕೇಳ್ತಾಯಿದ್ರಿ ಯಾಕೆ ಈ ವ್ರತನ ಮಾಡಬೇಕು ಅಂತ. ಅದು ಡೈರೆಕ್ಟಾಗಿ ಒಂದು ವಿಡಿಯೋ ಮಾಡಿದರೆ ಚೆನ್ನಾಗಂತಂದು, ಅಂದರೆ ಫೇಸ್ ಟು ವಿಡಿಯೋ ಮಾಡಿದರೆ ಚೆನ್ನಾಗಂತಂದೇಳಿ ಅದ್ರ ಬಗ್ಗೆ ಗೊತ್ತಿದ್ದಷ್ಟು ಹೇಳಿದ್ದೀನಿ. ಅದೊಂದು ಮೂಢನಂಬಿಕೆನೋ ಏನೋ ಗೊತ್ತಿಲ್ಲ. ಒಂದು ನಂಬಿಕೆ ಮೇಲೆ ಯಾವುದೇ ಒಂದು ಪೂಜೆ ಆಗಲಿ ಯಾವುದೇ ಒಂದು ಇದಾಗಲಿ ನಮ್ಮ ನಂಬಿಕೆಗೆ ಮಾಡ್ತೀವಿ, ಅದಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಎರಡನೇ ವಿಷಯ ಅಷ್ಟೇ. ಫಸ್ಟು ನಂಬಿಕೆ ಇಟ್ಬಿಟ್ಟು ನಾವು ಏನೇ ಒಂದು ಕಾರ್ಯ ಆಗಲಿ ಮಾಡಬೇಕು ಅಂತಂದೇಳಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ಅವರು ಮಲ್ಕೋಬೇಕಲ್ವ, ಅಂದರೆ ನೈಟು 9 ಗಂಟೆಗೆ ಹತ್ತಿದ್ದವರು ಇಲ್ಲಿಗೆ ಬರೋಷ್ಟರಲ್ಲಿ 5 ಗಂಟೆ ಆಗಿತ್ತು. ಆದ್ದರಿಂದ ಬಂದು ಮಲ್ಕೊಳ್ಳಿ ಅಂತಂದೇಳಿ ನನ್ನ ಅಳಿಯ ಅಲ್ಲ ನನ್ನ ತಮ್ಮ ಆಗಬೇಕು ಅವನು. ಇವಾಗ ಹೊರಗೆ ನೋಡ್ತಾ ಇದ್ದಾರೆ, ಮಳೆ ಬರ್ತಾಯಿತ್ತು, ಜೋರು ಮಳೆ ಬರ್ತಾಯಿತ್ತು. ಅದಕ್ಕೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ರಾಯನು ಹೇಳ್ತಾ ಇದ್ದಾನೆ ಜೋರಾಗಿ ಬರ್ತಾಯಿದೆ ಮಳೆ ಅಂತಂದು. ಸರಿನಪ್ಪ ಮಲ್ಕೊ ಅಂತಂದು ಹೇಳಿದ್ದಕ್ಕೆ ಕೆಳಗೆ ಚಾಪೆ ಹಾಸ್ಕೊಂಡು ಕೆಳಗೆ ಮಲ್ಕೊಂಡ್ರು. ಬೆಡ್ಶೀಟ್ ಚಾಪೆ ಮೇಲೆ ಬೆಡ್ಶೀಟ್ ಹಾಕ್ಸ್ಕೊಂಡು ಮೇಲೆ ಮಲ್ಕೊಂಡವರು ಮೇಲೆ ಮಲ್ಕೊಂಡ್ರು. ನಾವಿನ್ನೇನು ಪೂಜೆಗೆ ಹೋಗ್ಬೇಕಲ್ಲ, ನಾನು ಮನೆಯವ್ರು ಸುಮ್ಮನಾದೆ. ಅಷ್ಟರಲ್ಲಿ ನಮ್ಮ ನಾದಿನಿ ಇದ್ದಾರಲ್ಲ, ಅವ್ರ ಹಸ್ಬೆಂಡ್ ಫೋನ್ ಮಾಡಿಬಿಟ್ಟು ಹೋಗಿದ್ದೀರಾ ಇಲ್ಲ ಅಂತ ವಿಚಾರಿಸ್ಕೊತಾ ಇದ್ದರು. ಅವ್ರ ಪಪ್ಪ ಹತ್ರ ನಮ್ಮ ನಾದಿನಿಯ ಮಗಳು ಮಾತಾಡ್ತಾಯಿದ್ರು. ಇವಾಗ ಅವರು ಮಲ್ಕೊಳೋಕ್ಕೆ ತಯಾರು ಮಾಡ್ಕೊತಾಯಿದ್ರು. ನಾವು ಮಲ್ಕೊಳೋ ಹೇಗಿಲ್ಲ, ಪೂಜೆಗೆ ಹೋಗ್ಬೇಕು ಪೂಜೆಗೆ ಹೋಗ್ಬೇಕು ಅಂದ್ರೂ ಮಳೆ ಬಿಡ್ತಾಯಿಲ್ಲ, ಏನು ಮಾಡೋದು ಅಂತಂದು ಸುಮ್ಮನೆ ಕೂತ್ಕೊಂಡೆ. ಕಾಫಿ ಆದರೂ ಏನಾದರೂ ಮಾಡೋಣ ಅಂತ ಫ್ರಿಜ್ ನೋಡಿದರೆ ಹಾಲು ಇಲ್ಲ, ಏನೂ ಇಲ್ಲ. ಹಾಲಿತ್ತು, ಸ್ವಲ್ಪ ಇತ್ತು, 2 ಗ್ಲಾಸ್ ಆಗೋಷ್ಟು. ಅವ್ರು ಚಳೀಲಿ ಮೂವರು ಬಂದಿದ್ದಾರೆ, ನಮ್ಮ ಮನೆಯವರು ಕುಡಿತಾರೋ ಇಲ್ಲೋ ಗೊತ್ತಿಲ್ಲ, ನಾನು ಕುಡಿಯಲ್ಲ, ಮಕ್ಕಳಂತೂ ಬೇಕೇ ಬೇಕಂತಾರೆ. 5 ಗ್ಲಾಸ್ ಅಂತೂ ಮಾಡಲೇಬೇಕು, 2 ಗ್ಲಾಸ್ ಆಗೋಷ್ಟು ಹಾಲಿತ್ತು ಅಷ್ಟೇ. ಆದ್ದರಿಂದ ಕಾಫಿ ಮಾಡಲಿಲ್ಲ, ಸುಮ್ಮನಾದೆ. ಇನ್ನೇನು ಅವರು ಮಲ್ಕೊತೀನಿ, ಕಾಫಿ ಏನು ಬೇಡ ಅಂತಂದರು. ಅದಕ್ಕೆ ಸರಿ ಅಂತಂದು ಹೇಳ್ಬಿಟ್ಟು ಮಲ್ಕೊಂಡೆ ಅಂತಂದೇಳಿ ನಾನು ನನ್ನ ಪೂಜೆಗೆ ಏನೇನು ತೊಗೊಂಡೋಗ್ಬೇಕು ಲಾಸ್ಟ್ನೇ ದಿನ ಅದೆಲ್ಲ ತೊಗೊಳ್ತಾ ಇದ್ದೀನಿ. ತಗೊಂಡು ಅವರು ಬೆಡ್ಶೀಟು ಕಬೋರ್ಡಲ್ಲಿ ಇಟ್ಕೊಂಡಿರ್ತೀನಿ, ಅವರು ತೋರಿಸಿದೆ ಕಬೋರ್ಡಲ್ಲಿ ಇದೆ ನೋಡಿ ಅಂತಂದೇಳಿ. ಅದಕ್ಕೆ ಅವರು ಕಬೋರ್ಡಲ್ಲಿ ಬೆಡ್ಶೀಟ್ ತಗೊತಾ ಇದ್ದಾರೆ. ಬೆಡ್ಶೀಟ್ ತಗೊಂಡು ಹಾಸ್ಕೊಂಡು ಮಲ್ಕೊಳ್ಳೋಕ್ಕೆ ಇಷ್ಟಾಗಿತ್ತು. ತುಂಬ ಬೇಜಾರಾಗುತ್ತೆ, ವ್ಯೂಸ್ ಇಲ್ಲ ಏನಿಲ್ಲ ಅಂದರೆ. ನನಗೆ ಯಾವತ್ತು ಅನಿಸುತ್ತೋ ಗೊತ್ತಿಲ್ಲ, ಒಂದಲ್ಲ ಒಂದಿನ ಇದು ವೀಡಿಯೋಸು ಚೆನ್ನಾಗಿ ವ್ಯೂಸ್ ಆಗುತ್ತೆ ಅನಿಸುತ್ತೆ ಒಂದೊಂದು ಸರಿ, ಒಂದೊಂದು ಸರಿ ಆಗಲ್ಲ, ಡಿಲೀಟ್ ಮಾಡೋಣ ಅಂದ್ಕೊಂಡು ಅದು ಯಾವತ್ತು ಡಿಲೀಟ್ ಮಾಡ್ತೀನೋ ದೇವ್ರಿಗೆ ಗೊತ್ತು. ಅಷ್ಟಕ್ಕೂ ಎಲ್ಲರೂ ಸಪೋರ್ಟ್ ಮಾಡಿದರೆ ತಾನೇ ಯಾವುದೇ ಒಂದು ವಿಷಯ ಆಗಲಿ ಒಂದಿನ ಸಕ್ಸಸ್ ಅನ್ನೋದು ಸಿಕ್ಕರೆ ಸಾಕು ಅನ್ನೋಷ್ಟು ಒಂದು ವೀಡಿಯೋಗಾಗಲಿ ವ್ಯೂಸ್ ಬಂದಿಲ್ಲ ಅಂದರೆ ಯಾರೂ ಏನು ಮಾಡೋಕ್ಕಾಗಲ್ಲ, ಜನ ಮೆಚ್ಕೋಬೇಕು ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಇಷ್ಟನ್ನು ಹೇಳ್ತಾ ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಇವ್ರಿಗೆ ಯಾರೂ ನಿದ್ದೆ ಬರ್ತಿಲ್ಲ, ನಾವು ಹೋಗೋಕ್ಕೆ ಮಳೆ ಬರ್ತಿಲ್ಲ ಅಂತಂದೇಳಿ ಎಲ್ಲರೂ ಕೂತ್ಕೊಂಡು ಹರಟೆ ಹೊಡೆದ್ವಿ. ಹರಟೆ ಹೊಡೆದ್ಬಿಟ್ಟು ನಾವು ಮಳೆ ಕೊನೆಗೂ 9 ಗಂಟೆವರೆಗೂ ಬಿಡಲೇ ಇಲ್ಲ. ಕೊನೆಗೂ ನಾವು 5:45 6 ಗಂಟೆ ಹಂಗೆ ಹೊರಟ್ವಿ. ಅಲ್ಲಿವರೆಗೂ ಕೂತ್ಕೊಂಡು ಮಾತಾಡಿತಾ ಇದ್ವಿ ಎಲ್ಲರೂ. ಹಂಗೆ ಬಂದ್ವಿ, ಹಿಂಗೆ ಬಂದ್ವಿ, ನಿದ್ದೆ ಆಗಲಿಲ್ಲ, ಹಂಗಾಗಲಿಲ್ಲ, ಇಲ್ಲಿ ಬಂದು ನೋಡಿದ್ರೆ ಮಳೆ ಬರ್ತಾಯಿತ್ತು, ಜೋರಾಗಿ ಬರ್ತಾಯಿತ್ತು, ಇದ್ದೇ ಇರುತ್ತಲ್ಲ, ಹೇಗಿತ್ತು ಜರ್ನಿ, ಹೇಗೆ ಅನ್ನಿಸ್ತು ಅಂತಂದು. ಹುಡುಗರಂತೂ ಯಪ್ಪ ಎಷ್ಟು ದೂರನ ಅಂತ ಅವ್ರ ಹುಡುಗರು ಅಂತ ಇದ್ದರು. ನಮ್ಮ ನಾದಿನಿ ಸಾಕಾಗ್ಬಿಡ್ತು ಅಲ್ಲಿಂದ ಬರೋಷ್ಟರಲ್ಲಿ ಅಂತ ಅವ್ರು ಹೇಳ್ತಾಯಿದ್ರು. ಅದನ್ನೇ ಹರಟೆ ಹೊಡ್ಕೊಂಡು ಕೂತ್ಕೊಂಡ್ವಿ 5:45 6 ಗಂಟೆವರೆಗೂ. ಇಷ್ಟ ಆಯಿತು. ನಿಜವಾಗ್ಲೂ ನಿಯತ್ತಾಗಿ ವೀಡಿಯೋಸ್ ಮಾಡೋರಿಗೆ, ನಿಯತ್ತಾಗಿ ವಾಯ್ಸ್ ಓವರ್ ಕೊಡೋರಿಗೆ ಯಾರೂ ಸಪೋರ್ಟ್ ಮಾಡಲ್ಲ. ಅದೇ ಫೇಕ್ ವೀಡಿಯೋ, ಆ ಥರ ವೀಡಿಯೋ, ಸುಳ್ಳು ಹೇಳೋದು, ಆ ಥರ ವೀಡಿಯೋಗೆಲ್ಲ ವ್ಯೂಸ್ ಜಾಸ್ತಿ ಬರ್ತವೆ. ಆ ಥರ ವೀಡಿಯೋ ನಾನು ಮಾಡಬೇಕು ಅನಿಸ್ಬಿಡುತ್ತೆ ಒಂದೊಂದು ಸರಿ, ವ್ಯೂಸ್ಗೋಸ್ಕರ ಆ ಥರ ಮಾಡಬೇಕು ಅನಿಸುತ್ತೆ. ಹೋಗಲಿ, ಯಾವತ್ತೇ ಸಕ್ಸಸ್ ಅನ್ನೋದು ನನ್ನ ಹಣೆ ಬರದಲ್ಲಿ ಬರೆದಿದೆಯಾ ಆವತ್ತೇ ಆಗಲಿ ಅಂತಂದು ಹೇಳ್ತಾ ಈ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Bye.